Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಮಹಿಳೆ ವಿವಸ್ತ್ರ ಪ್ರಕರಣ ಸಿಐಡಿ ತನಿಖೆಗೆ ಚಿಂತನೆ. ಸಿಎಂ ಅನುಮತಿ ಪಡೆದು ಅಧಿಕೃತ ಸಿಐಡಿ ತನಿಖೆ ಆದೇಶ. ಬೆಂಗಳೂರಿನಲ್ಲಿ ಗೃಹ ಸಚಿವ ಪರಮೇಶ್ವರ್ ಹೇಳಿಕೆ. ಎಚ್ಡಿಕೆ ಎರಡು ಕೊಂಬು ಹೇಳಿಕೆ. ಡಿಕೆ ಡಿಚ್ಚಿ ಬೀದಿಯಲ್ಲಿ ಬೇಡ, ಅಸೆಂಬ್ಲಿಗೆ ಬನ್ನಿ, ಚರ್ಚಿಸೋಣ ಎಂದು ಬಂಡೆ ಓಪನ್ ಚಾಲೆಂಜ್. ವಿಬಿಜಿ ರಾಮ್ಜಿ ವಿರೋಧಿಸಿ ವಿಶೇಷ ಅಧಿವೇಶನ. ನರೇಗಾ ಮರುಜಾರಿಗಾಗಿ ಕಲಾಪದಲ್ಲಿ ಒತ್ತಾಯ. ಬೆಂಗಳೂರಿನಲ್ಲಿ ಸಚಿವ ಎಚ್.ಕೆ. ಪಾಟೀಲ್ ಹೇಳಿಕೆ. ಸೊಸೆಗೆ ಕೆಲಸ ಕೊಟ್ಟಿಲ್ಲವೆಂದು ಅಂಗನವಾಡಿಗೆ ಬೀಗ. ಜಾಗ ಕೊಟ್ಟಿದ್ದ ಬಾಬುರಾವ್ನಿಂದ ದರ್ಪ. ನಂದಿ ಕುರುಳಿ ಗ್ರಾಮದ ಮಕ್ಕಳ ಗೋಳು ಕೇಳೋರಿಲ್ಲ.